ಕಲಬುರಗಿ ನಗರದ ನ್ಯೂ ಜೇವರ್ಗಿ ರಸ್ತೆಯಲ್ಲಿರುವ ಸಂತೋಷ ಕಾಲೂನಿಯಲ್ಲಿ ಡಿಸೆಂಬರ್ 27 ರಂದು 12 ಗಂಟೆಗೆ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗುತ್ತೆ ಎಂದು ಡಾಕ್ಟರ್ ಅಜಯ್ ಅಶೋಕ್ ಗುತ್ತೇದಾರ್ ಅವರು ಪತ್ರಿಕೆಗೋಷ್ಠಿಯಲ್ಲಿ ತಿಳಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಬಡದಾಳದ ಪೂಜ್ಯ ಚೆನ್ನಮಲ್ಲ ಶಿವಯೋಗಿಗಳು, ಚಿನಮಗೇರಿಯ ಪೂಜ್ಯ ವೀರಮಹಾಂತ ಶಿವಾಚಾರ್ಯರು, ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ 9 ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಖ್ಯಾತ ಹೃದಯತಜ್ಞ ವೈದ್ಯರು ಹಾಗೂ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ.ಎನ್ ಮಂಜುನಾಥ ಅವರು ಉದ್ಘಾಟಿಸಲಿದ್ದಾರೆ ಎಂದು ಡಾಕ್ಟರ್ ಅಜಯ್ ಅಶೋಕ್ ಗುತ್ತೇದಾರ್ ಅವರು ಪತ್ರಿಕೆಗೋಷ್ಠಿಯಲ್ಲಿ ತಿಳಿಸಿದರು. ಈ ಆಸ್ಪತ್ರೆಯಲ್ಲಿ obstetrics and gynecology, orthopedic, emergency medicine, neurology, urology, nephrology, general medicine, general surgery, dermatology, gastroenterology, neonatology, pediatric, endocrinology, radiology ಸೇರಿದಂತೆ ಎಲ್ಲಾ ಚಿಕಿತ್ಸಾ ಸೌಲಭ್ಯಗಳು ಒಂದೇ ಸೂರಿನಡಿ ಕಲಬುರಗಿ ಜಿಲ್ಲೆ ಜನರಿಗೆ ಸಿಗಲಿದೆ. ಉತ್ತರ ಕರ್ನಾಟಕ ಭಾಗದ ಮೊದಲ ಬಾರಿಗೆ ಕಲಬುರಗಿಯಲ್ಲಿ ಖಾಯಂ ಆರ್ಥೋಪೆಡಿಕ್ ಚಿಕಿತ್ಸೆ ಸೌಲಭ್ಯ ಜನರಿಗೆ ಕಲ್ಪಿಸಲಾಗುತ್ತಿದೆ. ಈ ಆಸ್ಪತ್ರೆಯು 30 ಬೆಡ್ ಸೌಲಭ್ಯವುಳ್ಳ ಆಸ್ಪತ್ರೆ, 10 ICU beds and ventilator support, 5 neonatal pediatric ICU, 10 general ward beds, 3 rooms, 24/7 emergency trauma care, 1 modular OT, 1 minor OT, 1 OPD block. ಈ ಸಂದರ್ಭದಲ್ಲಿ ಡಾಕ್ಟರ್ ಸುಶೀಲ್ ಗುತ್ತೇದಾರ್, ಡಾಕ್ಟರ್ ಶಿಫಾಲಿ, ಡಾಕ್ಟರ್ ದಿವ್ಯಾ ಸುಶೀಲ್, ಸುಮಿತ್, ಅಕ್ಷಯ್ ಗುತ್ತೇದಾರ್, ಅಶೋಕ್ ಗುತ್ತೇದಾರ್ ಉಪಸ್ಥಿತಿ ಇದ್ದರು.
ನಮ್ಮ ವೈದ್ಯಕೀಯ ತಂಡ ಬೇರೆ ಬೇರೆ ಊರಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಈ ನಮ್ಮ ಕಲಬುರಗಿಯಲ್ಲಿ ಒಂದು ಒಳ್ಳೆಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡಬೇಕಂತ ಆಸೆ ಇತ್ತು. ಮೇನ್ ಕಾರಣ ಏನಂದರೆ, ನಮ್ಮ ಕಲಬುರಗಿಯ ಜನ ಬೇರೆ ಬೇರೆ ಊರಿಗೆ ಹೋಗ್ತಿದ್ರು. ಈಗ ಏನಾದರೂ ಕಾಯಿಲೆಗೆ ಚಿಕಿತ್ಸೆ ಪಡಿಬೇಕಂದ್ರೆ ಒಂದು ಟ್ರೆಂಡ್ ಆಗಿತ್ತು, ಗುಲ್ಬರ್ಗದಿಂದ ಶೋಲಾಪುರ್ಗೆ ಹೋಗೋದು, ಹೈದರಾಬಾದ್ ಹೋಗೋದು, ಬೆಂಗಳೂರಿಗೆ ಹೋಗೋದು. ನಾವು ಬೆಂಗಳೂರಲ್ಲಿದ್ದಾಗ ಸುಮಾರು ಸತಿ ನಮ್ಮ ಕಲಬುರಗಿ ಪೇಷಂಟ್ಸ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಸೊ ನಮ್ಮದೇನಿತ್ತಂದರೆ, ಅದೇ ಥರ ಟ್ರೀಟ್ಮೆಂಟು ನಾವು ಗುಲ್ಬರ್ಗದಲ್ಲಿ ಯಾಕೆ ಕೊಡಬಾರ್ದು, ಕೊಡೋ ಪ್ರಯತ್ನ ಮಾಡೋಣ ಅಂತ ಈ ಆಸ್ಪತ್ರೆ ಓಪನ್ ಮಾಡೋ ಪ್ಲ್ಯಾನ್ ಮಾಡಿದ್ದೀವಿ. 27ನೇ ತಾರೀಕಿಗೆ ಮಧ್ಯಾಹ್ನ 12 ಗಂಟೆಗೆ ಕಲಬುರಗಿ ನಗರದ ಹೊಸ ಜೇವರ್ಗಿ ರಸ್ತೆಯಲ್ಲಿರುವ ಸಂತೋಷ್ ಕಾಲನಿಯಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಬಡ್ದಾಳದ ಶ್ರೀ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಚಿನಮಗೇರಿಯ ಪೂಜ್ಯ ವೀರಮಹಾಂತ ಶಿವಾಚಾರ್ಯರು ಹಾಗೂ ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ 9ನೇ ಪೀಠಾಧಿಪತಿ ಚಿರಂಜೀವಿ ದೊಡಪ್ಪ ಅಪ್ಪ ಅಧ್ಯಕ್ಷತೆ ವಹಿಸಲಿದ್ದು, ಖ್ಯಾತ ಹೃದಯ ವೈದ್ಯರು ಹಾಗೂ ಲೋಕಸಭೆಯ ಸದಸ್ಯರು ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಆಸ್ಪತ್ರೆ ಬಗ್ಗೆ ಹೇಳಬೇಕಂದ್ರೆ, 30 ಹಾಸಿಗೆಯ ಆಸ್ಪತ್ರೆ, ಆಗಿರುತ್ತದೆ. ಅದರಲ್ಲಿ medical ICU, surgical ICU, ಮಕ್ಕಳ ICU, modular operation theatre, emergency ಹಾಗೂ ಆಕ್ಸಿಡೆಂಟ್ ಚಿಕಿತ್ಸೆ, ಸೆಪ್ರೇಟ್ OPD block ಹಾಗೂ ಪ್ರೈವೇಟ್ AC room ಮತ್ತು ಜನರಲ್ ರೂಮ್ಸ್ ಇರುತ್ತವೆ. ಮೇಜರ್ ಸ್ಪೆಷಾಲಿಟೀಸ್ ಬಂದು ಹೆರಿಗೆ ಮತ್ತು ಸ್ತ್ರೀರೋಗ ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿ ಚಿಕಿತ್ಸೆ, ಆರ್ಥೋಪೆಡಿಕ್, ಜನರಲ್ ಮೆಡಿಸಿನ್, ಮೂತ್ರಶಾಸ್ತ್ರ, ನೆಫ್ರಾಲಜಿ, ಮಕ್ಕಳ ಚಿಕಿತ್ಸೆ, ರೇಡಿಯಾಲಜಿ, ಚರ್ಮಶಾಸ್ತ್ರ, ICU ಸೇರಿದಂತೆ ಎಲ್ಲ ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿವೆ. ಕಲಬುರಗಿ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಮಾಧ್ಯಮ ಮುಖಾಂತರ ಬಂದು ಈ ಉದ್ಘಾಟನಾ ಸಮಾರಂಭ ಯಶಸ್ವಿ ಆಗಲಿ ಅಂತ ಬಯಸುತ್ತೇನೆ. ಬಂದು ಮೇನ್ ಸರ್ವಿಸ್ ಓರಿಯೆಂಟೆಡ್ ಸರ್. ಈಗ ನಮ್ಮ ದಿವಂಗತ ಶ್ರೀ ನಮ್ಮ ಮುತ್ತಿಯವರಾಗಂತ ವೆಂಕಯ್ಯ ಗುಸ್ಸೆ ಗುತ್ತೇದಾರರು ಅವರು ಗೊತ್ತಿರ್ಬೇಕು ನಿಮಗೆ. ಆವಾಗಿಂದ ಅವರು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ ಒಂದು ಉದ್ದೇಶ ಇತ್ತು. ನಮ್ಮ ಗ್ರೂಪ್, ಗುತ್ತೇದಾರ್ ಗ್ರೂಪ್, ಯಾವುದೋ ಒಂದು ಹಾಸ್ಪಿಟಲ್ ತೆಗೆದಿರಲಿಲ್ಲ ಇಲ್ಲಿ ತನಕ. ಸೊ ಇದೇ ಫಸ್ಟ್ ಆಸ್ಪತ್ರೆ. ಇವರು ಆಲ್ರೆಡಿ ರೇಡಿಯಾಲಜಿ ಹಾಗೂ ಡಯಾಗ್ನೋಸ್ಟಿಕ್ ಸೆಂಟರ್ ನಡೆಸ್ತಾ ಇದ್ದಾರೆ, ಯುನಿಕೇರ್ ಡಯಾಗ್ನೋಸ್ಟಿಕ್ಸ್ ಅಂತ. ಬಟ್ ಆಸ್ಪತ್ರೆ ಇರಲಿಲ್ಲ. ಸೊ ನಮ್ಮದೊಂದು ಏನಂದರೆ ಒಳ್ಳೆ ಅಫೋರ್ಡಬಲ್ ಕೇರ್ ಕೊಡ್ಬೋದು ಇದರಲ್ಲಿ. ಹಾಗೂ ಗೌರ್ಮೆಂಟ್ ಹಾಗೂ ಸುಮಾರು ಹಾಸ್ಪಿಟಲ್ ಕಾಂಪಿಟೇಷನ್ಸ್ ಇದೆ. ನಾವು ಕಾಂಪಿಟೇಷನಾಗಿ ಬರ್ತಾ ಇಲ್ಲ. ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ಒಂದು ಒಳ್ಳೆ ಸೇವೆ ಆಗಲಿ ನಮ್ಮ ಜನಕ್ಕೆ ಅಂತ ಆ ಉದ್ದೇಶದಿಂದ ಈ ಹಾಸ್ಪಿಟ್ಲಿಗೆ ನಾವು ಬರ್ತಾ ಇದ್ದೀವಿ, ಓಪನ್ ಮಾಡ್ತಾ ಇದ್ದೀವಿ.
ಸರ್ವಿಸ್ ಓರಿಯೆಂಟೆಡ್. ಇವಾಗ ಎಲ್ಲ ಇನ್ಶೂರೆನ್ಸ್ ಎಲ್ಲ ನಮ್ಮ ಹತ್ರ ಆಗುತ್ತೆ. ಆ್ಯಂಡ್ ABRK ಪೇಷಂಟ್ಸಿಗೂ ನಾವು ಸೌಲಭ್ಯತೆ ಕೊಡ್ತೀವಿ. ಸೊ ಯಾವುದೇ ಪೇಷಂಟ್ ಬಂದ್ರೂ ಇಲ್ಲ ಅಂತ ನಾವು ಹೇಳ್ಬಾರ್ದು ಅಂತ ವಿಚಾರ ಮಾಡಿದ್ವಿ. ಸೊ ಒಂದು ಸಿಯಾಮ್ ಅಂತ ಒಂದು ಮೆಷಿನ್ ಬರುತ್ತೆ. That is ಎಲ್ಲರೂ ಆಸ್ಪತ್ರೆಯಲ್ಲಿ ನೋಡಿದಾಗ it is a basic C-arm ಅಂತ. ಪೆರಿಫರಲ್ ವ್ಯಾಸ್ಕ್ಯುಲರ್ದೇನು ಪ್ರೊಸೀಜರ್ಸ್ ಇರುತ್ತಲ್ಲ, ಅದು ಆಗೋದಿಲ್ಲ ಅದು ನಾರ್ಮಲ್ ಸಿಯಾಮಲ್ಲಿ. ಸೊ ಅದಕ್ಕೋಸ್ಕರ ಇದೊಂದು ರೊಟೇಟಿಂಗ್ ಆ್ಯನೋಡ್ ಅಂತ ಒಂದು ಇದು ಇರುತ್ತೆ ಆ ಸಿಯಾಮಲ್ಲಿ speciality, where we can do peripheral procedures ಎಲ್ಲನೂ ಮಾಡ್ಬೋದು ಅಂತ. ಈ ಕಲ್ಯಾಣ ಕರ್ನಾಟಕ ರೀಜನಲ್ಲಿ ಫಸ್ಟ್ ಟೈಮ್ ಆಗ್ತಾಯಿದೆ.